ಹಲೋ ಸ್ನೇಹಿತರೆ, ಇಂದಿನ ಕಥೆಗೆ ಸ್ವಾಗತ. ನನ್ನ ಹೆಸರು ಶಂಕರ್. ನನ್ನ ಪ್ರಸ್ತುತ ವಯಸ್ಸು ಇಪ್ಪತ್ತೈದು ವರ್ಷಗಳು. ಈ ಕಥೆಯ ಸಮಯದಲ್ಲಿ ನನಗೆ ಹತ್ತೊಂಬತ್ತು ವರ್ಷ. ನನ್ನ ಚಿಕ್ಕಪ್ಪ ಸಣ್ಣ ವ್ಯಾಪಾರಸ್ಥರಾಗಿದ್ದರು. ಕೆಲವೊಮ್ಮೆ ಅವರು ಕೆಲಸ ನಿಮಿತ್ತ ಹೊರಗೆ ಹೋಗುತ್ತಿದ್ದರು. ಅವರು ಎಂಟು ದಿನಗಳವರೆಗೆ ಮನೆಯಲ್ಲಿ ಇರುವುದಿಲ್ಲ. ಕೆಲವೊಮ್ಮೆ ಎಂಟು ಹತ್ತು ದಿನಗಳು ಚಿಕ್ಕಪ್ಪ ಮನೆಯಲ್ಲಿ ಇಲ್ಲದಿದ್ದಾಗ ಆ ಸಮಯದಲ್ಲಿ ನಾನು ನನ್ನ ಚಿಕ್ಕಮ್ಮನೊಂದಿಗೆ ಇರಬೇಕಾಗಿತ್ತು. ನನ್ನ ಚಿಕ್ಕಮ್ಮನಿಗೆ ಮದುವೆಯಾಗಿ ಕೇವಲ ಒಂದು ವರ್ಷನೇ ಆಗಿತ್ತು ಮತ್ತು ಇನ್ನೂ ಮಕ್ಕಳಾಗಿರಲಿಲ್ಲ. ಚಿಕ್ಕಮ್ಮ ಒಂಟಿಯಾಗಿ ವಾಸಿಸಲು ತುಂಬ ಹೆದರುತ್ತಾ ಇದ್ರು. ಯಾಕಂದರೆ ಅವರ ಮನೆ ತುಂಬ ಒಂಟಿ ಮತ್ತು ನಿರ್ಜನ ಸ್ಥಳದಲ್ಲಿತ್ತು. ಮನೆಯಲ್ಲಿ ಮಗು ಇರಲಿಲ್ಲ ಮತ್ತು ಚಿಕ್ಕಮ್ಮನಿಗೆ ಒಡ ಹುಟ್ಟಿದವರು ಕೂಡ ಇರಲಿಲ್ಲ. ಇಂದು ಚಿಕ್ಕಮ್ಮನಿಗೆ ತುಂಬ ಭಯವಾಯಿತು. ಅತ್ತೆಯನ್ನು ಒಂಟಿಯಾಗಿ ಬಿಡಬಾರ್ದು ಎಂಬ ಕಾರಣಕ್ಕಾಗಿ ಚಿಕ್ಕಪ್ಪ ನನ್ನನ್ನು ಮನೆಗೆ ಕರೆಯುತ್ತಿದ್ದರು. ನಾನು ಚಿಕ್ಕಮ್ಮನೊಂದಿಗೆ ಇರುತ್ತೇನೆ ಎಂದು ಅವಳನ್ನು ಹೆದರಿಸಬಾರದು. ನಂತರ ಒಂದು ದಿನ ಚಿಕ್ಕಪ್ಪ ನನಗೆ ಹೇಳಿದರು, ನಿನ್ನ ಚಿಕ್ಕಮ್ಮನಿಗೆ ರಕ್ತದೊತ್ತಡ ಸಮಸ್ಯೆ ಇದೆ, ಹಾಗಾಗಿ ನಾನು ಮನೆಯಲ್ಲಿ ಇಲ್ಲದಿದ್ದಾಗ ನೀವು ನಮ್ಮ ಮನೆಯ ಅತಿಥಿ ಕೋಣೆಯಲ್ಲಿ ಇರಬೇಕಾಗುತ್ತೆ ಮತ್ತು ನೀವು ಚಿಕ್ಕಮ್ಮನಿಂದ ಹಣ ತೆಗೆದುಕೊಂಡು ಮಾರುಕಟ್ಟೆಯಿಂದ ಅಗತ್ಯವಾದ ವಸ್ತುಗಳನ್ನು ತರುತ್ತೀರಿ ಎಂದು ಹೇಳುತ್ತಿದ್ದರು. ಚಿಕ್ಕಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳಿ. ಸರಿ, ನಾನು ಹೌದು, ನಾನು ಪೂರ್ಣ ಕಾಳಜಿ ವಹಿಸುತ್ತೇನೆ ಮತ್ತು ಅಗತ್ಯವಿರುವುದನ್ನು ನಾನು ತಂದುಕೊಡುತ್ತೇನೆ ಎಂದು ಹೇಳುತ್ತಿದ್ದೆ. ನಂತರ ನಾನು ಉತ್ತರಿಸಿದೆ, ನೀವು ಚಿಂತಿಸಬೇಡಿ, ನಾನು ಚಿಕ್ಕಮ್ಮನನ್ನು ನೋಡಿಕೊಳ್ತೀನಿ. ನಂತರ ಸ್ನೇಹಿತರೆ, ಚಿಕ್ಕಪ್ಪ ಹೊರಗೆ ಹೋದಾಗ ನಾನು ಚಿಕ್ಕಮ್ಮನೊಂದಿಗೆ ಇರಬೇಕಾಯಿತು. ನಾನು ಅತಿಥಿ ಕೋಣೆಯಲ್ಲಿ ಉಳಿದುಕೊಳ್ತಾ ಇದ್ದೆ. ಆದರೆ ನನ್ನ ಚಿಕ್ಕಮ್ಮನ ಕೋಣೆಗೆ ತುಂಬ ಹತ್ತಿರದಲ್ಲಿದ್ದೆ. ಆದರೆ ನಾನು ಅಲ್ಲಿ ಉಳ್ಕೊಂಡಾಗ ನನ್ನ ಚಿಕ್ಕಮ್ಮ ನನ್ನನ್ನು ತನ್ನ ಕೋಣೆಗೆ ಕರೀತಾ ಇದ್ರು ಮತ್ತು ನಾವು ಸಾಕಷ್ಟು ಚಾಟ್ ಮಾಡ್ತಾ ಇದ್ವಿ. ನಾವಿಬ್ಬರು ರಾತ್ರಿ ಇಡೀ ಎಚ್ಚರವಾಗಿ ಟಿ ವಿ ನೋಡ್ತಾ ಇದ್ವಿ. ಸ್ನೇಹಿತರೆ, ಚಿಕ್ಕಮ್ಮ ಪದವಿಯವರೆಗೆ ಅಧ್ಯಯನ ಮಾಡಿದರು ಮತ್ತು ಆ ಸಮಯದಲ್ಲಿ ನಾನು ಹನ್ನೆರಡನೇ ತರಗತಿಯಲ್ಲಿದ್ದೆ. ಆದ್ದರಿಂದ ಕೆಲವೊಮ್ಮೆ ನನ್ನ ಚಿಕ್ಕಮ್ಮ ನನಗೆ ಕಲಿಸ್ಕೊಡ್ತಾ ಇದ್ರು. ಆದರೆ ಹೆಚ್ಚಾಗಿ ಅವರು ನನ್ನೊಂದಿಗೆ ಚಾಟ್ ಮಾಡ್ತಾನೆ ಇದ್ರು ಮತ್ತು ರೊಮ್ಯಾಂಟಿಕ್ ಚಲನಚಿತ್ರಗಳನ್ನು ನೋಡ್ತಾ ಇದ್ರು. ಒಂದಿನ ನಾನು ಅವ್ರ ಮನೆಯಲ್ಲಿ ಇರಲಿ ಹೋದಾಗ ಚಿಕ್ಕಮ್ಮ ಹೇಳಿದರು, ಗುಡ್ ಲಕ್ ಮಗ, ಇವತ್ತು ನೀನು ನನ್ನ ಹತ್ತಿರ ಇರು, ಹೊರಗೆ ತುಂಬ ಗಾಳಿ ಮತ್ತು ಮಳೆ. ನನಗೆ ತುಂಬ ಭಯವಾಯಿತು. ನಾನು ಹೆದರಲು ಏನಿದೆ ಅಂದೆ. ಹೊರಗೆ ಏನು ಬೇಕಾದರೂ ಆಗಲಿ, ನಮಗೆ ಎಲ್ಲ ಕಡೆ ಗೋಡೆಗಳಿವೆ, ನೀವು ಭಯಪಡಲು ಕಾರಣವಿಲ್ಲ. ಆಗಲೂ ಚಿಕ್ಕಮ್ಮ, ಒಳ್ಳೆಯ ಮಗ, ನಾನು ಹೇಳಿದಂತೆ ಮಾಡು. ನಾನು ಇಂದು ನಿನ್ನ ಹತ್ತಿರ ಇದ್ದಾಗ ನನಗೆ ತುಂಬ ಸಂತೋಷವಾಗುತ್ತದೆ. ಆದರೆ ನೀನು ನನ್ನ ಹತ್ತಿರ ಇಲ್ಲದಿದ್ದರೆ ನನಗೆ ತುಂಬ ದುಃಖವಾಗುತ್ತೆ. ನಾನು ಸರಿ ಆಂಟಿ, ನಿಮಗೆ ನೋವಾಗಿದ್ದರೆ ನಾನು ಖಂಡಿತವಾಗಿಯೂ ನಿಮ್ಮ ಹತ್ತಿರ ಇರ್ತೇನೆ. ಸ್ವಲ್ಪ ಸಮಯದ ನಂತರ ಚಿಕ್ಕಮ್ಮ ಹೇಳಿದರು, ಶುಭಂ ಮಗ, ನಾನು ನಿಮ್ಮೊಂದಿಗೆ ಸರಿಯಾಗಿ ಮಾತನಾಡಲು ಬಹಳ ಸಮಯವಾಯಿತು. ಇಂದು ನಾನು ನಿಮ್ಮೊಂದಿಗೆ ತುಂಬ ಚಾಟ್ ಮಾಡ್ತೇನೆ. ನಾನು ಅವರಿಗೆ ನನಗೆ ಹೆಚ್ಚು ಮಾತಾಡಲು ಇಷ್ಟವಿಲ್ಲ ಎಂದು ಹೇಳಿದೆ. ಆದರೆ ಚಿಕ್ಕಮ್ಮ, ನೀನು ನನ್ನೊಂದಿಗೆ ಮಾತಾಡಬೇಕು. ನನ್ನ ಚಿಕ್ಕಮ್ಮನ ಒತ್ತಾಯದ ಮೇರೆಗೆ ನಾನು ಅವಳನ್ನು ಅನುಮೋದಿಸಿದೆ. ಸರಿ, ನಾವು ಇಂದು ಸಾಕಷ್ಟು ಚಾಟ್ ಮಾಡ್ತೇವೆ. ಚಾಟ್ ಅಂದರೆ ಮಾತು. ನಾನು ಹೇಳಿದೆ. ಆಗ ನಾನು ಆಂಟಿ, ನಾನು ರೆಡಿ, ಆದರೆ ನನಗೆ ಒಂದು ಷರತ್ತಿದೆ. ಚಿಕ್ಕಮ್ಮ, ಮಗ, ಆ ಸ್ಥಿತಿ ಏನು? ನಾನು ಆಂಟಿ, ಎಷ್ಟು ದಿನದಿಂದ ನನ್ನ ಅಪ್ಪನೊಂದಿಗೆ ಮೊಬೈಲ್ ಕೊಡಿಸು ಅಂತ ಕೇಳ್ತಾ ಇದ್ದೇನೆ, ಆದರೆ ಅವರು ನನಗೆ ಮೊಬೈಲ್ನ ಕೊಡ್ತಾ ಇಲ್ಲ. ನೀವು ರಾತ್ರಿ ಕಳೆಯಲು ಬಯಸಿದರೆ ನನ್ನ ಜೊತೆಗೆ ಎಂದೆ. ನಾನು ನಿಮ್ಮೊಂದಿಗೆ ಕುಳಿತು ಹರಟಲು ಬಯಸಿದರೆ ನೀವು ನನಗೆ ಒಂದು ಸೆಲ್ ಫೋನ್ನ ಕೊಡಿಸ್ಬೇಕು. ನಾನು ಹೇಳಿದೆ. ನನ್ನ ಮಾತಿಗೆ ಚಿಕ್ಕಮ್ಮ ಜೋರಾಗಿ ನಗತೊಡಗಿದರು. ನಾನು ಯಾಕೆ ಚಿಕ್ಕಮ್ಮ ನಗ್ತಿರ್ತೀರಾ? ಚಿಕ್ಕಮ್ಮ, ಏ ಶಂಕರ್, ಓ ಶಂಕರ್, ಏನು ದೊಡ್ಡ ವಿಷಯ ಇದು, ನಾನು ನಿನ್ನ ಮೊಬೈಲ್ ಕೊಡಿಸ್ತೇನೆ, ಆದರೆ ಒಂದು ಷರತ್ತು ಇದೆ. ನಾನು ಎಲ್ಲ ಷರತ್ತುಗಳಿಗೆ ನೀವು ಒಪ್ಪಿದರೆ ನಾನು ನಿಮಗೆ ಮೊಬೈಲ್ನ ಕೊಡ್ತೀನಿ ಅಂತ ಹೇಳಿದರು. ಮೊಬೈಲ್ ಕೊಟ್ಟರೆ ನಿನ್ನ ಪ್ರತಿಯೊಂದು ಷರತ್ತಿಗೂ ನಾನು ಒಪ್ಕೋತೀನಿ ಚಿಕ್ಕಮ್ಮ. ಸರಿ, ಹಾಗಾದರೆ ಇಂದು ರಾತ್ರಿ ನಾನು ಹೇಳೋದನ್ನು ನೀನು ಮಾಡಬೇಕು. ನಾನು ಸರಿ ಆಯಿತು, ಮೊಬೈಲ್ ಕೊಟ್ಟರೆ ನೀನು ಹೇಳಿದ್ದನ್ನು ಒಪ್ಕೊಳ್ತೇನೆ ಎಂದು ಉತ್ತರಿಸಿದೆ. ಹೀಗೆ ಹರಟೆ ಹೊಡೆಯುತ್ತಾ ರಾತ್ರಿ ಕಳೆದ ಸಮಯ ಕಳೆದಿದ್ದೇ ಗೊತ್ತಾಗಲಿಲ್ಲ. ಚಿಕ್ಕಮ್ಮ ನನ್ನ ಜೊತೆಗೆ ಹರಟೆ ಹೊಡೆಯುತ್ತಿದ್ದಾಗ ಇದ್ದಕ್ಕಿದ್ದಂತೆ ನನ್ನನ್ನು ವಿಚಿತ್ರವಾಗಿ ನೋಡಲು ಶುರು ಮಾಡಿದರು. ಅವನ ಕಣ್ಗಳಲ್ಲಿ ಏನೋ ನಿಗೂಢತೆ ಅಡಗಿರುವಂತೆ ತೋರ್ತಿತ್ತು. ನಾನು ಕೇಳಿದೆ, ಸರಿ ಏನು? ನನ್ನ ಚಿಕ್ಕಮ್ಮ ಹೇಳಿದ್ರು, ಏನು ಮಾಡ್ತಾ ಇದೀಯಾ? ಯಾಕಂದರೆ ನನಗೆ ಪ್ರತಿಯೊಂದು ಮೊಬೈಲ್ ಸಿಗುತ್ತದೆ. ಆಗ ನಾನು, ಆಂಟಿ ನೀವು ಹೇಳೋದನ್ನು ಈಗ ನನಗೆ ಹೇಳ್ತೀರಾ? ಆಂಟಿ ಮುಗುಳ್ನಗುತ್ತಾ, ಶುಭಂ, ನಿನ್ಗೇಕೆ ಆತ್ರ? ಅಲ್ಲ, ಎಲ್ಲವನ್ನು ನಿಧಾನವಾಗಿ ಹೇಳು, ರಾತ್ರಿ ಆಗುತ್ತೆ, ಆಮೇಲೆ ಆರಾಮಾಗೋಣ, ಬಾ ಮಲ್ಗೋಣ ಎಂದಳು. ಹೊರಗೆ ಬೇರೆ ಮಳೆ ಬೇರೆ ಗಾಳಿ ಬೀಸ್ತಾ ಇತ್ತು. ಸ್ವಲ್ಪ ಸಮಯದ ನಂತರ ಚಿಕ್ಕಮ್ಮ ಹೇಳಿದರು, ಶಂಕರ್ ಮಗ, ನನಗೆ ತಲೆನೋವು ಇದೆ, ಈ ಮುಲಾಮ್ನ ತೆಗೆದುಕೊಂಡು ಅದನ್ನು ನನ್ನ ತಲೆಗೆ ಹಚ್ಚಿ ಬಹುಶಃ ಸ್ವಲ್ಪ ಪರಿಹಾರ ಸಿಗುತ್ತೆ. ನಂತರ ನಾನು ವಿಧವೆ ಹುಡುಗನಾಗಿ ಚಿಕ್ಕಮ್ಮನ ತಲೆಯನ್ನು ಮಸಾಜ್ ಮಾಡಲು ಪ್ರಾರಂಭಿಸಿದೆ. ಒಂದು ಕಡೆ ಮಸಾಜ್ ಮಾಡ್ತಾ ಇದ್ರೆ ಇನ್ನೊಂದು ಕಡೆ ಚಿಕ್ಕಮ್ಮ ವಿಚಿತ್ರ ಸದ್ದು ಮಾಡ್ತಾ ಇದ್ರು. ನಾನು ಕೇಳಿದೆ, ನೀವು ಯಾಕೆ ಹಾಗೆ ಗಲಾಟೆ ಮಾಡ್ತಾ ಇದ್ದೀರಿ, ನಿಮಗೆ ಅರ್ಥವಾಗೋದಿಲ್ವಾ? ಜೆ ಚಿಕ್ಕಮ್ಮ ಹೇಳಿದ್ರು, ಹೇಳ್ದಂತೆ ಮಾಡು ಎಂದು ಹೇಳಿ ಸರಿ ಅಂತ ಅವಳಿಗೆ ಹೇಳಿಕೊಟ್ಟ ಮಸಾಜನ್ನು ಮಾಡಲು ಶುರು ಮಾಡಿದೆ. ಮಸಾಜ್ ಮಾಡುವಾಗ ಚಿಕ್ಕಮ್ಮನಿಗೆ ತಟ್ಟನೆ ನಿದ್ದೆ ಬಂತು. ನನಗೂ ಕೂಡ ನಿದ್ದೆ ಬಂದಿತ್ತು. ರಾತ್ರಿ ಇಡೀ ಗಡದಲ್ಲಿ ನಿದ್ದೆ ಮಾಡ್ತಿದ್ದೆ. ನನಗೆ ಇದ್ದಕ್ಕಿದ್ದಂತೆ ಅನಿಸ್ತು, ಯಾರೋ ನನ್ನೊಂದಿಗೆ ವಿಚಿತ್ರವಾದದ್ದನ್ನು ಮಾಡ್ತಾ ಇದ್ದಾರೆ ಅಂತ. ನಂತರ ನಾನು ತಕ್ಷಣ ಎಚ್ಚರವಾಯಿತು. ನನ್ನ ಚಿಕ್ಕಮ್ಮ ನನ್ನೊಂದಿಗೆ ಏನಾದರೂ ವಿಚಿತ್ರವಾಗಿ ಮಾಡ್ತಾ ಇದ್ದುದನ್ನು ನೋಡಿ ನಾನು ನೋಡಿ ನಾನು ಕೇಳಿದೆ, ಏನು ಮಾಡ್ತಾ ಇದೀಯ ಚಿಕ್ಕಮ್ಮ? ಚಿಕ್ಕಮ್ಮ, ನಿಮಗೆ ಏನಾಗ್ತಾ ಇದೆ, ನೀವು ನೋಡ್ತಿಲ್ವೇ? ಮತ್ತು ನೀವು ಯಾಕೆ ತುಂಬ ಚಾಟ್ ಮಾಡ್ತಾ ಇದ್ದೀರಿ? ನಾನು ಮಾಡ್ತಾ ಇರುವುದನ್ನು ನಾವು ನಾನು ಮಾಡ್ತೇನೆ. ಚಿಕ್ಕಮ್ಮನ ಮಾತಿನಿಂದ ನನಗೆ ತುಂಬ ಭಯವಾಯಿತು. ನಾನು ಸರಿ ಚಿಕ್ಕಮ್ಮ, ಏನು ಬೇಕಾದರೂ ಮಾಡು ಎಂದೆ. ಆಗ ಚಿಕ್ಕಮ್ಮನಿಗೆ ಹುಚ್ಚು ಹಿಡಿದಂತಾಯಿತು. ನೀನು ಬಿರುಗಾಳಿಯ ರಾತ್ರಿಯಲ್ಲಿ ನನ್ನೊಂದಿಗೆ ನೃತ್ಯ ಮಾಡು. ನನಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಆದರೆ ಚಿಕ್ಕಮ್ಮನ ಮಾತು ಕೇಳದಿದ್ರೆ ಮೊಬೈಲ್ ಕೊಡೋದಿಲ್ಲ ಎಂದು ಭಯವಾಯಿತು. ಹಾಗಾಗಿ ಚಿಕ್ಕಮ್ಮ ಹೇಳಿದ ಮಾತನ್ನು ಒಪ್ಕೊಳ್ಳೇಬೇಕಾಯಿತು. ಅದರ ನಂತರ ನನ್ನ ಚಿಕ್ಕಮ್ಮನೊಂದಿಗೆ ಏನಾದರೂ ಮಾಡಲು ಪ್ರಾರಂಭಿಸಿದರು.
ಅದು ನನ್ನನ್ನು ತುಂಬ ಕೆಟ್ಟದಾಗಿ ಮಾಡಿತು. ನಾನು ಚಿಕ್ಕಮ್ಮನಿಗೆ, ಆಂಟಿ ನೀವು ಮಾಡ್ತಾ ಇರುವುದು ಸರಿಯೇ? ಚಿಕ್ಕಪ್ಪನಿಗೆ ತಿಳಿದರೆ ಅವರು ತುಂಬ ದುಃಖಿತರಾಗ್ತಾರೆ ಅಲ್ವಾ? ಚಿಕ್ಕಮ್ಮ ಮುಗುಳ್ನಗುತ್ತಾ, ಏ ಶಂಕರ್, ಮೊಬೈಲ್ ಬೇಡವಾ ನಿಂಗೆ ಅಂದರು. ನಾನು ಹೌದು ಹೌದು ಬೇಕು ನನಗೆ ಅಂತ ಚಿಕ್ಕಮ್ಮ ನನಗೆ ಮೊಬೈಲ್ ಬೇಕು ಅಂದೆ. ಆಗ ಚಿಕ್ಕಮ್ಮ, ಹಾಗಾದರೆ ನೀನು ನನ್ನ ಜೊತೆ ಇವತ್ತು ಏನಾದರೂ ಮಾಡಬೇಕು, ಅದೇ ಸಮಯಕ್ಕೆ ನಿನಗೆ ಮೊಬೈಲ್ ಸಿಗುತ್ತೆ ಅಂದ್ಲು. ಆಗ ಚಿಕ್ಕಮ್ಮ ನನ್ನೊಂದಿಗೆ ಎಲ್ಲವನ್ನೂ ಮಾಡಿದರು. ಅದು ಯಾರಿಗೂ ಹೇಳಲು ಸಾಧ್ಯವಿಲ್ಲ. ಅದರ ನಂತರ ನಾವು ಒಟ್ಟಿಗೆ ಸಾಕಷ್ಟು ಸಮಯವನ್ನು ಕಳೆದಿದ್ದೇವೆ. ಆದರೆ ಆ ರಾತ್ರಿಯ ನಂತರ ನಾನು ವಿಚಿತ್ರವಾಗಿ ಅನುಭವಿಸಲು ಪ್ರಾರಂಭಿಸಿದೆ. ಚಿಕ್ಕಮ್ಮ ದಿನನಿತ್ಯದ ಕೆಲಸಗಳಲ್ಲಿ ನಿರತರಾಗಿದ್ದರು. ಆದರೆ ಚಿಕ್ಕಪ್ಪನನ್ನು ನೋಡುವುದು ನನಗೆ ಯಾವಾಗಲೂ ಅಸಹನೀಯವಾಗಿತ್ತು. ಒಮ್ಮೆ ಚಿಕ್ಕಪ್ಪ ಕೆಲಸದಿಂದ ಬೇಗನೆ ಹಿಂತಿರುಗಿದಾಗ ನಾನು ಚಿಕ್ಕಮ್ಮನ ಮನೆಯಲ್ಲಿದ್ದೆ. ಚಿಕ್ಕಪ್ಪ ಏನೋ ತಪ್ಪಾಗಿದೆ ಎಂದು ಗ್ರಹಿಸಿದರು ಮತ್ತು ಎಲ್ಲವೂ ಸರಿಯಾಗಿದೆಯೇ? ನಾನು ಭಯದಿಂದಲೇ ತಲೆಯಾಡಿಸಿದ್ದೆ. ಆದರೆ ಮೌಸಿಯ ಮುಖದಲ್ಲಿ ಗಾಬರಿ ಸ್ಪಷ್ಟವಾಗಿತ್ತು. ಅಂಕಲ್ ನಿಷ್ಠುರ ದನಿಯಲ್ಲಿ ಕೇಳಿದರು. ಕೊನೆಗೆ ಚಿಕ್ಕಮ್ಮ ಎಲ್ಲವನ್ನೂ ಹೇಳಿಬಿಟ್ರು. ನನ್ನ ಚಿಕ್ಕಪ್ಪನಿಗೆ ತುಂಬ ಕೋಪ ಬಂದು, ಆದರೆ ಅವರು ಶಾಂತವಾದಾಗ ಅವರು ಎಚ್ಚರಿಕೆ ನೀಡಿದರು, ಇಲ್ಲಿಯೇ ನಿಲ್ಲಿಸು, ಇನ್ನು ಮುಂದೆ ಹಾಗೆ ಮಾಡಬೇಡ. ನಾನು ಅವರಲ್ಲಿ ಮತ್ತು ಚಿಕ್ಕಮ್ಮನ ಬಳಿ ಕ್ಷಮೆ ಯಾಚಿಸಿದೆ. ಮತ್ತೆ ಮತ್ತೆ ತಪ್ಪು ಮಾಡೋದಿಲ್ಲ ಎಂದು ಭರವಸೆ ನೀಡಿದ್ದೆ. ಆ ದಿನದಿಂದ ಮನೆಯ ವಾತಾವರಣವೇ ಬದಲಾಗೋಯ್ತು. ಕೆಲವು ತಿಂಗಳ ನಂತರ ನಾನು ನಗರಕ್ಕೆ ಮರಳಿದೆ. ಓದಲು ಮತ್ತು ಕೆಲಸ ಮಾಡಲು ಪ್ರಾರಂಭಿಸಿದೆ. ಚಿಕ್ಕಪ್ಪ ಚಿಕ್ಕಮ್ಮನ ನೆನಪನ್ನು ನೆನಪುಗಳು ಈಗ ನನ್ನ ಮನದಲ್ಲಿ ಮಾತ್ರ ಇದೆ. ಆದರೆ ಈಗ ನಾನು ನನ್ನ ಹೊಸ ಜೀವನವನ್ನು ಪ್ರಾರಂಭಿಸಿ ನೆಮ್ಮದಿಯಾಗಿ ಜೀವನನ ಮಾಡಿಕೊಂಡು ಹೋಗ್ತಾ ಇದ್ದೀನಿ.